Siddaramaiah ನವರು ಅವರು ವೈಯಕ್ತಿಕವಾದಂಥ ವಿಚಾರ. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ನವರು, ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಸಂವಿಧಾನ ವಿಚಾರದಲ್ಲಿ ಸಂವಿಧಾನಕ್ಕೆ ಯಾವ ರೀತಿಯಲ್ಲಿ ಗೌರವ ಕೊಡ್ತಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿಯಲ್ಲಿ ಗೌರವ ಕೊಡ್ತಾ ಇದ್ರ, ಇವತ್ತು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡುವಂಥ ಟೈಮಲ್ಲಿ ಇವ್ರು ಯಾವ ರೀತಿಯಲ್ಲಿ ನಡ್ಸ್ಕೊಂತ ಇದಾರೆ ಅಂತ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯದ ಜನರು ದಿಕ್ತಪ್ಪಿಸಂತ ಕೆಲಸ ಈ ವ್ಯಕ್ತಿಗಳು ಮಾಡ್ತಿರೋ ಕಾರಣ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ, ಭಗವದ್ಗೀತೆಗೆ ಎಷ್ಟು ಗೌರವವನ್ನು ಕೊಟ್ಟು ಅಷ್ಟೇ ಗೌರವವನ್ನು ಕೊಡುವಂತ ಕೆಲಸ ನಾವು ಮಾಡ್ತೀವಿ.
ಇಂಥ ಹೇಳಿಕೆಗಳು
ನೋಡ್ರಿ, ವೈಯಕ್ತಿಕವಾದಂಥ ಹೇಳಿಕೆಗಳು ಪಾರ್ಟಿ ಇವತ್ತು ಡ್ಯಾಮೇಜ್ ಆಗಲ್ಲ.
ಇಂಥ ಹೇಳಿಕೆಗಳು
ವೈಯಕ್ತಿಕವಾದಂಥ ಹೇಳಿಕೆಗಳಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ನಮ್ಮ ಪಾರ್ಟಿ ಸ್ಪಷ್ಟವಾಗಿ ಹೇಳಿದೀವಿ, ಅದು ವೈಯಕ್ತಿಕವಾದಂಥ ಹೇಳಿಕೆಗಳು, ಆ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ.
ಕಂಟ್ರೋಲ್ ಮಾಡಬಹುದಲ್ಲ ಸರ್ ಪಾರ್ಟಿಯಲ್ಲಿ ನೀವು ಅಂತ?
ಸರ್, ಈಗ ಕೊನೆಯದಾಗಿ ಸರ್, ಈಗ ಇವತ್ತು ಸರ್, ಒಂದು ನಿಮಿಷ. ಕೊನೆಯದಾಗಿ ಸರ್, ಇವತ್ತು ಅಥವಾ ನಾಳೆ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ತಮ್ಮ ಹೆಸರು ಆ ಪಟ್ಟಿಯಲ್ಲಿ ಇರ್ತಾನೆ ವಿಶ್ವಾಸ ಇದೆಯಾ ಸರ್ ನಿಮಗೆ?
ನೋಡ್ರಿ, ಆ ವಿಶ್ವಾಸ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನಮ್ದೇನ್ರಿ ಇವತ್ತು ಪಾರ್ಟಿಯಲ್ಲಿ ಮೂರು ಹೆಸರು ಹೋಗೋಂಥ ಟೈಮಲ್ಲಿ ಆಲ್ರೆಡಿ ಅದ್ರ ಜೊತೆಲಿ ನಮ್ಮ ಹೆಸರು ಕೂಡ ಹೋಗಿದೆ. ಆ ಹೈಕಮಾಂಡ್ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂತಾರ. ಇದ್ರೆ ಕೆಲಸ ಮಾಡ್ತೀವಿ, ಇಲ್ಲಿದ್ರು ಕೂಡ ಕೆಲಸ ಮಾಡ್ತೀವಿ. ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ದೇಶದ ಸಲುವಾಗಿ ಕೆಲಸ ಮಾಡ್ತೀವಿ.
ಲೋಕಸಭೆಗೆ ರಾಮುಲು ಅವರ ಅನಿವಾರ್ಯತೆ ಇದೆಯಾ ಸರ್ ಈಗ?
ಅಲ್ಲ, ಅನಿವಾರ್ಯತೆ ಇದೇನಾ ಇಲ್ಲ ಅನ್ನೋಂಥದ್ದು ನನಗಂತೂ ಏನು ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಆಲ್ರೆಡಿ ಮೂರು ಹೆಸರುಗಳು ಕಳಿಸುವಂಥ ಟೈಮಲ್ಲಿ ನಮ್ಮ ಹೆಸರುಗಳು ಕಳಿಸಿದಾರ. ಇವತ್ತು ಪಾರ್ಟಿ ತೀರ್ಮಾನ ತಗೊಂಡ್ರೆ ನಿಲ್ತೀವಿ, ಇಲ್ಲದ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ. Siddaramaiah ನವರು ಅವರು ವೈಯಕ್ತಿಕವಾದಂಥ ವಿಚಾರ. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ನವರು, ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಸಂವಿಧಾನ ವಿಚಾರದಲ್ಲಿ ಸಂವಿಧಾನಕ್ಕೆ ಯಾವ ರೀತಿಯಲ್ಲಿ ಗೌರವ ಕೊಡ್ತಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿಯಲ್ಲಿ ಗೌರವ ಕೊಡ್ತಾ ಇದ್ರ, ಇವತ್ತು ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡುವಂಥ ಟೈಮಲ್ಲಿ ಇವ್ರು ಯಾವ ರೀತಿಯಲ್ಲಿ ನಡ್ಸ್ಕೊಂತ ಇದಾರೆ ಅಂತ ವಿಚಾರ ಬಂದಂಥ ಟೈಮಲ್ಲಿ ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯದ ಜನರು ದಿಕ್ತಪ್ಪಿಸಂತ ಕೆಲಸ ಈ ವ್ಯಕ್ತಿಗಳು ಮಾಡ್ತಿರೋ ಕಾರಣ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ, ಭಗವದ್ಗೀತೆಗೆ ಎಷ್ಟು ಗೌರವವನ್ನು ಕೊಟ್ಟು ಅಷ್ಟೇ ಗೌರವವನ್ನು ಕೊಡುವಂತ ಕೆಲಸ ನಾವು ಮಾಡ್ತೀವಿ.
ಇಂಥ ಹೇಳಿಕೆಗಳು
ನೋಡ್ರಿ, ವೈಯಕ್ತಿಕವಾದಂಥ ಹೇಳಿಕೆಗಳು ಪಾರ್ಟಿ ಇವತ್ತು ಡ್ಯಾಮೇಜ್ ಆಗಲ್ಲ.
ಇಂಥ ಹೇಳಿಕೆಗಳು
ವೈಯಕ್ತಿಕವಾದಂಥ ಹೇಳಿಕೆಗಳಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ನಮ್ಮ ಪಾರ್ಟಿ ಸ್ಪಷ್ಟವಾಗಿ ಹೇಳಿದೀವಿ, ಅದು ವೈಯಕ್ತಿಕವಾದಂಥ ಹೇಳಿಕೆಗಳು, ಆ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ.
ಕಂಟ್ರೋಲ್ ಮಾಡಬಹುದಲ್ಲ ಸರ್ ಪಾರ್ಟಿಯಲ್ಲಿ ನೀವು ಅಂತ?
ಸರ್, ಈಗ ಕೊನೆಯದಾಗಿ ಸರ್, ಈಗ ಇವತ್ತು ಸರ್, ಒಂದು ನಿಮಿಷ. ಕೊನೆಯದಾಗಿ ಸರ್, ಇವತ್ತು ಅಥವಾ ನಾಳೆ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ತಮ್ಮ ಹೆಸರು ಆ ಪಟ್ಟಿಯಲ್ಲಿ ಇರ್ತಾನೆ ವಿಶ್ವಾಸ ಇದೆಯಾ ಸರ್ ನಿಮಗೆ?
ನೋಡ್ರಿ, ಆ ವಿಶ್ವಾಸ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ನಮ್ದೇನ್ರಿ ಇವತ್ತು ಪಾರ್ಟಿಯಲ್ಲಿ ಮೂರು ಹೆಸರು ಹೋಗೋಂಥ ಟೈಮಲ್ಲಿ ಆಲ್ರೆಡಿ ಅದ್ರ ಜೊತೆಲಿ ನಮ್ಮ ಹೆಸರು ಕೂಡ ಹೋಗಿದೆ. ಆ ಹೈಕಮಾಂಡ್ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ತಗೊಂತಾರ. ಇದ್ರೆ ಕೆಲಸ ಮಾಡ್ತೀವಿ, ಇಲ್ಲಿದ್ರು ಕೂಡ ಕೆಲಸ ಮಾಡ್ತೀವಿ. ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ, ದೇಶದ ಸಲುವಾಗಿ ಕೆಲಸ ಮಾಡ್ತೀವಿ.
ಲೋಕಸಭೆಗೆ ರಾಮುಲು ಅವರ ಅನಿವಾರ್ಯತೆ ಇದೆಯಾ ಸರ್ ಈಗ?
ಅಲ್ಲ, ಅನಿವಾರ್ಯತೆ ಇದೇನಾ ಇಲ್ಲ ಅನ್ನೋಂಥದ್ದು ನನಗಂತೂ ಏನು ಗೊತ್ತಿಲ್ಲ. ಸದ್ಯಕ್ಕಂತೂ ಇವಾಗ ಆಲ್ರೆಡಿ ಮೂರು ಹೆಸರುಗಳು ಕಳಿಸುವಂಥ ಟೈಮಲ್ಲಿ ನಮ್ಮ ಹೆಸರುಗಳು ಕಳಿಸಿದಾರ. ಇವತ್ತು ಪಾರ್ಟಿ ತೀರ್ಮಾನ ತಗೊಂಡ್ರೆ ನಿಲ್ತೀವಿ, ಇಲ್ಲದ ಪಾರ್ಟಿ ಸಲುವಾಗಿ ಕೆಲಸ ಮಾಡ್ತೀವಿ.